ಬರೆಯೋಕೆ ಟೈಮ್ ಸಿಗಲ್ಲ.
ಓಕೆ.
ಮಾಮೂಲಿ ಎಸ್ಸೆ ರೈಟಿಂಗು ಅದೆಲ್ಲ ಇತ್ತು 100 ಮಾರ್ಕ್ಸ್ಗೆ.
ಸರ್, ಏನು ಅಂತ ಒಂದಿಷ್ಟು ಏನದು ಸುಳ್ಳು ಇವು ಎಲ್ಲ ಜನರಲ್ಲೂ ಇದೆ. ಬಟ್ ಅದನ್ನು ಪ್ರತಿ ಸರಿ ಸುಳ್ಳು ಅಂತ ಎಷ್ಟೋ ಜನ ಬಡವರು ನಮ್ಮ ಮಧ್ಯೆ ಇದ್ದವರು, ನಮ್ಮ ಜೊತೆನೇ ಇದ್ದು ಓದಿದವರೆಲ್ಲ ಅದನ್ನು ಸುಳ್ಳು ಅಂತ ಪ್ರೂವ್ ಮಾಡಿದ್ದಾರೆ.
ಜಾಸ್ತಿ ಅಷ್ಟೇ ಟಾಪ್ ಇರೋದಿಲ್ಲ, SLC ಬೇಸಲ್ಲಿ ಇರುತ್ತೆ ನಾವು.
ಬಟ್ ಎಕ್ಸಾಮ್ ಪೋಸ್ಟ್ಪೋಂಡ್ ಆಗಬೇಕಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ.
ಯಾಕಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿನೂ 8-9 ವರ್ಷದಿಂದ ಓದಿದ್ರು.
ನಮ್ಮ ಸಿದ್ದರಾಮಯ್ಯ ಸರ್ ಅವರು ಕನ್ನಡಕ್ಕೆ ಭಾಳ ಮರ್ಯಾದೆ ಕೊಡ್ದು ಅಂತೇಳಿ, ಬಟ್ ಒಂದು ಇಂಚೂ ಮರ್ಯಾದೆ ಕೊಟ್ಟಿಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ಮನೀಷಾ. ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ 384 ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ KAS mains ಎಕ್ಸಾಮ್ಸ್ಗಳು ನಡೀತಾ ಇವೆ. ಹಾಗಾದರೆ ಎಕ್ಸಾಮ್ಸ್ ಪ್ಯಾಟರ್ನ್ ಯಾವ ರೀತಿ ಇತ್ತು ಎಂಬುದನ್ನು ಎಕ್ಸಾಮ್ಸ್ ಬರೆದಿರುವಂಥ ಆಸ್ಪಿರೆಂಟ್ಸ್ಗಳ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಅಮರ್ ಸಿದ್ನಾಥ್ ಅಂತ.
ಸರ್, ಏನು ಮಾಡ್ಕೊಂಡಿದ್ದೀರಾ?
ನಾನು ತಹಸೀಲ್ದಾರ್ ಆಫೀಸ್ನಲ್ಲಿ ವರ್ಕ್ ಮಾಡ್ತೀನಿ, ಬಿಜಾಪುರ.
ಓಕೆ.
ಈಗ ಪ್ರೊಬೆಷನರಿ ಪ್ರಿಲಿಮ್ಸ್ ಪಾಸ್ ಆಗಿತ್ತು, ಮೇನ್ಸ್ ಎಕ್ಸಾಮ್ ಪ್ರಿಪೇರ್ ಬರೆಯೋಕೆ ಬಂದಿದ್ದೀನಿ.
ಸೊ ಎಕ್ಸಾಮ್ ಹೇಗಾಯಿತು ಸರ್?
ಎಕ್ಸಾಮ್ ಚೆನ್ನಾಗಾಯಿತು ಮೇಡಮ್, ಆದರೆ ಬರೆಯೋಕೆ ಟೈಮ್ ಸಿಗಲ್ಲ.
ಓಕೆ.
2 ಅವರ್ಸ್ನಲ್ಲಿ 150 ಮಾರ್ಕ್ಸ್ ಬರೆಯೋದಿರುತ್ತೆ, ಬರೆಯೋದು ಜಾಸ್ತಿ ಇರುತ್ತಲ್ಲ, ಹೀಗಾಗಿ ಸ್ವಲ್ಪ ಟೈಮ್ ಕರೆಕ್ಟಾಗಿ ಇದು ಆಗಲ್ಲ.
ಸರ್, ತುಂಬ ದಿನದಿಂದ ವೇಟ್ ಮಾಡಿ ಬರೆದಿರುವಂಥ ಎಕ್ಸಾಮ್ಸು ಪದೇ ಪದೇ ಮತ್ತೆ ರೀ ಎಕ್ಸಾಮ್ಸ್ ಅದೆಲ್ಲ ಆಯಿತು. ಸೊ ಏನಾದರೂ ಗೊಂದಲ ಆಯಿತಾ ಅಥವಾ ಮತ್ತೆ ನಿಮ್ಮ ಎಕ್ಸಾಮ್ಸ್ ಇದು ಹೇಗಾಗಿದೆ ಅಂತಂದು ನಿಮ್ಮ ಒಪಿನಿಯನ್ ಏನಾಗಿದೆ?
ಇಲ್ಲ ಮೇಡಮ್, ಏನು ಗೊಂದಲ ಏನಾಗಿಲ್ಲ.
ಓಕೆ.
ಪ್ರಿಪೇರ್ ಮಾಡಿದರೆ ಈಸಿನೇ. ಅದು ಪ್ರಿಲಿಮ್ಸೇ ಬೇರೆ, ಮೇನ್ಸೇ ಬೇರೆ. ಅದು ಬರೀ ಟಿಕ್ ಮಾಡೋದಿರುತ್ತೆ, ಇದು ಬರೆಯೋದಿರುತ್ತೆ, ರಿಟರ್ನ್ ಇರುತ್ತೆ.
ಹಾಂ ಸರ್. ಸೊ ನಿಮ್ಮ ಒಂದು ತಯಾರಿ ಎಷ್ಟು ವರ್ಷದಿಂದ ಇದಕ್ಕಾಗಿ ಮಾಡ್ತಾ ಇದ್ದೀರಾ?
ಒಂದು 2 ಇಯರ್ಸ್ ಆಯ್ತು ಮೇಡಮ್.
2 ಇಯರ್ಸ್ ಆಯಿತು. ಸೊ ಒಟ್ಟಿನಲ್ಲಿ ನೀವು ಅನ್ಕೊಂಡಾಗ ನಿಮ್ಮ ಎಕ್ಸಾಮ್ ಆಗಿದೆ ಇವತ್ತು?
ಆಗಿದೆ.
Okay sir, all the best. ನೀವು ಅಂದ್ಕೊಂಡಿರುವಂಥ ಈಗ ಆಲ್ರೆಡಿ ನೀವು ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ, ಸೊ ಇದು ದೊಡ್ಡ ಕನಸು, ಇದು ಕೂಡ ನನಸಾಗಲಿ ಅಂತ ಹೇಳ್ತಾ thank you sir.
Thank you madam.
ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು?
ನಿಖಿಲ್ ಅಂತ.
ಸರ್, ಎಕ್ಸಾಮ್ ಹೇಗಾಯ್ತು ಇವತ್ತು?
ಎಕ್ಸಾಮ್ ಪರವಾಗಿಲ್ಲ, ಈಸಿ ಇತ್ತು. ಎಸ್ಸೆಗಳಿತ್ತು, ಮಾಮೂಲಿ KPSC ಯಾವ ಥರ ಕೇಳ್ತಾರೆ ಅದೇ ಥರ ಇತ್ತು.
ಸೊ ಯಾವ ಒಂದು ಟಾಪಿಕ್ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡಿದಾಗಿತ್ತು?
ಹೆಚ್ಚಾಗಿ ಅಂದರೆ ಮಾಮೂಲಿ ಎಸ್ಸೆ ರೈಟಿಂಗು ಅದೆಲ್ಲ ಇತ್ತು 100 ಮಾರ್ಕ್ಸ್ಗೆ, ಪ್ರಿಸಿಷನ್ ರೈಟಿಂಗು ಆ ಥರ.
ಓಕೆ.
ಇನ್ನು ಗ್ರಾಮರ್ ಎಲ್ಲ 20 ಮಾರ್ಕ್ಸ್ ಇತ್ತು, ಒಂದು ಲೆಟರ್ ರೈಟಿಂಗ್ ಇತ್ತು.
ಓಕೆ ಸರ್, ನಿಮ್ಮ ಒಂದು ತಯಾರಿ ಎಷ್ಟು ವರ್ಷದಿಂದ ಇದಕ್ಕಾಗಿ ಮಾಡಕತ್ತೀರಿ?
ನಾವು ಆ್ಯಕ್ಚುಲಿ ಇದು UPSCಗಾಗಿ ಓದ್ತಾ ಇದ್ವಿ.
ಹೌದು.
ಸೊ ಈಗ KPSC ಇದಾದಮೇಲೆ ನೋಟಿಫಿಕೇಷನ್ ಬಿಟ್ಮೇಲೆ ಇದಕ್ಕೆ ಸ್ವಲ್ಪ ಓದಿ ರೆಡಿ ಆಗ್ತಾ ಇದ್ದೀವಿ.
ಆಲ್ರೆಡಿ ಏನಾದರೂ ಜಾಬಲ್ಲಿ ಇದ್ದೀರಾ ಅಥವಾ ಇನ್ನೂ ಓದ್ತಾ ಇದ್ದೀರಾ?
ಓದ್ತಾ ಇದ್ದೀವಿ ಇನ್ನು.
ಓದ್ತಾ ಇದ್ದೀರಾ.
ಹಾಂ, ಓಕೆ.
ಸೊ ಸರ್ ಒಳ್ಳೇದಾಗಲಿ. ಸೊ ನಿಮ್ಮ ಹೆಸರು ಏನಂದ್ರೆ ನಿಖಿಲ್ ಅಂದ್ರೆ.
ನಿಖಿಲ್ ಅಂತ.
ಸೊ ಅದು ಮುಂದೆ ಬರುವಂಥ ಆಸ್ಪಿರೆಂಟ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? It means KAS ಅಂದ ತಕ್ಷಣ ತಲೆಯಲ್ಲಿ ಏನೋ ಇರ್ತದ, ಅಪ್ಪ ಅದನ್ನೆಲ್ಲ ದುಡ್ಡಿದ್ದವರೇ ಮಾಡಬೇಕಾ, ಅಷ್ಟೆಲ್ಲ ಓದೋಕ್ಕಾಗಂಗಿಲ್ಲ. ಈವನ್ ಫಾರ್ ಎಕ್ಸಾಂಪಲ್ ಎಲ್ಲರೂ ಕಾಮನ್ ಆಗಿ ಥಿಂಕ್ ಇದೆ ಮಾಡೋದು. ಸೊ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಅದು ನಿಜಾನೇ, ಅದು ಇದೆ.
ಓಕೆ. ಹ್ಞೂ ಹ್ಞೂ
ಬಟ್ ಎಲ್ಲ ಆ ಥರ ಇರಲ್ಲ. ಕಷ್ಟಪಟ್ಟು ಹೋದವರು ಸುಮಾರು ಜನ ನನಗೂ ಗೊತ್ತಿದ್ದಾರೆ, ಎಲ್ಲರಿಗೂ ಗೊತ್ತಿದ್ದವ್ರು ಇದ್ದೇ ಇರ್ತಾರೆ.
ಓಕೆ.
ಕಷ್ಟಪಡೋದೊಂದೇ ನಮ್ಮ ಕೈಯಲ್ಲಿದೆ, ಕಷ್ಟಪಡಬೇಕು. ಅದು ರಿಸಲ್ಟ್ ಬರೋದು ನಮ್ಮ ಕೈಯಲ್ಲೇನಿಲ್ಲ ಅಷ್ಟೇ. ಅದ್ರ ಜೊತೆಗೆ ಇನ್ನೇನು ಮತ್ತೆ.
ಶ್ರಮ ಪಡ್ಬೇಕಂತ ಹೇಳ್ತಾ ಇದ್ದಾರೆ. ನಿರಂತರ ಶ್ರಮ ಪಟ್ಟರೆ ಒಳ್ಳೇದಾಗುತ್ತೆ ಅಂತ ಸರ್ ಹೇಳ್ತಾ ಇದ್ದಾರೆ. Sir, thank you so much sir.
ಧನ್ಯವಾದ.
Lakshman Patil.
Sir, exam ಇವತ್ತು ಎಕ್ಸಾಮ್ ಬರೆದ್ರಿ, ಹಂಗಾದ್ರೆ ಇವತ್ತು ಎಕ್ಸಾಮ್ ಹೇಗೆ ಯಾವ ರೀತಿ ಆಯಿತು?
ಚೆನ್ನಾಗಿತ್ತು. ಒಂದು ಒಳ್ಳೆ ಕ್ವಶನ್ ಪೇಪರ್ ಸೆಟ್ ಮಾಡಿದ್ದಾರೆ. ಅದರೆಲ್ಲ ಟೋಟಲ್ ಕನ್ನಡ ಲ್ಯಾಂಗ್ವೇಜ್ ಇವತ್ತೇನಿದು ಜಸ್ಟ್ ಎಲಿಜಿಬಲ್ ಪೇಪರ್ ಇದು ಚೆನ್ನಾಗಿತ್ತು, ಚೆನ್ನಾಗಿ ತೆಗೆದಿದ್ದಾರೆ.
ಜೋರಾಗಿ. ಸರ್, ಆಲ್ರೆಡಿ ಏನಾದರೂ ಪೋಸ್ಟಲ್ಲಿ ಇದ್ದೀರಾ ಅಥವಾ ಇದಕ್ಕಾಗಿನೇ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಮತ್ತೆ ಏನಾದರೂ ಮಾಡ್ಕೊಂಡಿದ್ದೀರಾ?
ಅಲ್ಲ, ಬೇರೆ ಪೋಸ್ಟಲ್ಲಿದ್ದೀವಿ.
ಯಾವ ಪೋಸ್ಟ್ ಸರ್?
ಸದ್ಯ ನಾನು ಕರ್ನಾಟಕ ಪೊಲೀಸ್ ಅಕಾಡೆಮಿಲಿ PSI training ತೊಗೊತಾ ಇದ್ದೀನಿ.
Okay sir.
ಚೆನ್ನಾಗಿತ್ತು, ಎಕ್ಸಾಮ್ ಚೆನ್ನಾಗಿದೆ. ಜಾಸ್ತಿ ಯಾವುದೇ ಗೊಂದಲಗಳಿರಲಿಲ್ಲ. ಮೊದಲೆಲ್ಲ ಫಸ್ಟು ಸೆಕೆಂಡ್ ಅಂತೇಳಿ ಗೊಂದಲ ಅದು ಇದಿತ್ತು. ಬಟ್ ಈ ಕ್ವಶನ್ ಪೇಪರಲ್ಲಿ ಯಾವುದೇ ಥರದ ಆ ಥರದ ಗೊಂದಲ ಇರಲಿಲ್ಲ.
ಹಾಂ ಸರ್, KS ಅಂದ ತಕ್ಷಣ ಮೈಂಡಲ್ಲಿ ಯಾವ ರೀತಿ ಇರ್ತದಪ್ಪ ಅಂತಂದ್ರೆ, KS ಅಪ್ಪ ಆಗಂಗಿಲ್ಲ, ಸುಮ್ಮನೆ ಕರೀತಾರ, ದೊಡ್ಡದವ್ರು ಮಾಡ್ಕೊಂಡು ಹೋಗ್ತಾರ, ಈ ಥರ ಎಲ್ಲ ಮೈಂಡ್ಸೆಟ್ ಇರ್ತದೆ ನಮ್ಮ ಹುಡುಗರ್ದೆಲ್ಲ. ಸೊ ಅವರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪ್ರತಿ ಸರಿನೂ ಅಂಥ ಒಂದಿಷ್ಟು ಏನದು ಸುಳ್ಳು ಇವು ಎಲ್ಲ ಜನರಲ್ಲೂ ಇದೆ. ಬಟ್ ಅದನ್ನು ಪ್ರತಿ ಸರಿ ಸುಳ್ಳು ಅಂತ ಎಷ್ಟೋ ಜನ ಬಡವರು ನಮ್ಮ ಮಧ್ಯೆ ಇದ್ದವರು, ನಮ್ಮ ಜೊತೆನೇ ಇದ್ದು ಓದಿದವರೆಲ್ಲ ಅದನ್ನು ಸುಳ್ಳು ಅಂತ ಪ್ರೂವ್ ಮಾಡಿದ್ದಾರೆ. ಈ ಸಲನೂ ಅದು ಕಂಟಿನ್ಯೂ ಆಗುತ್ತೆ. ಎಷ್ಟೋ ಜನ ಗೊತ್ತೇ ಇಲ್ಲದಿರೋರು, ಎಷ್ಟೋ ಜನ ಬಡವರು, ತುಂಬ ಪ್ರಾಮಾಣಿಕವಾಗಿ ಓದಿರೋರು ಸೆಲೆಕ್ಷನ್ ಆಗ್ತಾರೆ. ಲಿಸ್ಟ್ ಬಂದಮೇಲೆ ಅದೆಲ್ಲರಿಗೂ ಗೊತ್ತಾಗುತ್ತೆ, ಮತ್ತೆ ಅದನ್ನು ಸುಳ್ಳು ಮಾಡ್ತಾರೆ.
ತುಂಬ ವರ್ಷಗಳಿಂದ ಇದು ಸ್ವಲ್ಪ ರೀ ಎಕ್ಸಾಮ್ಸು ಅದು ಇದು ಅಂತ ನಡೀತಾನೆ ಇತ್ತು. ವೇಟ್ ಮಾಡಿ ಬರ್ದಿರೋಂಥ ಎಕ್ಸಾಮ್ಸು. ಸೊ ನಿಮ್ಮ ಒಂದು ಒಪಿನಿಯನ್ ಯಾವುದೇ ರೀತಿ ಇದೆ ಅಂದರೆ, ನೀವು ಅನ್ಕೊಂಡಿದ್ದು ವೇಟ್ ಮಾಡಿದ್ಕೊಂಡು ಸಾರ್ಥಕನ ಇದೆ ಎಕ್ಸಾಮ್, ಸಾರ್ಥಕತೆ ಸಿಗ್ತಾ?
ಈ ಒಂದು ಇವತ್ತು ಬರ್ದಿದ್ದೀವಿ ಅನ್ನೋ ಒಂದ್ರ ಮೇಲೆ ಹೇಳೋಕ್ಕಾಗಲ್ಲ. ಎಲ್ಲ ಎಕ್ಸಾಮ್ಸು ಮುಗಿದ ಮೇಲೆ ಅದು ರಿಸಲ್ಟ್ ಬಂದ ಮೇಲೆ ಅದನ್ನು ಹೇಳಬೇಕು ಸಾರ್ಥಕ.
Okay sir.
ಬಟ್ ಚೆನ್ನಾಗಿತ್ತು ಇವತ್ತಿನ ಒಂದು ಪೇಪರ್ ಚೆನ್ನಾಗಿತ್ತು.
Sir, okay sir.
ನೆಕ್ಸ್ಟನ್ನು ನೋಡಿ.
ತಮ್ಮೂರು sir?
Belagavi.
Belagavi. Sir, thank you so much sir. ಧನ್ಯವಾದ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಮಹಾಂತೇಶ್.
ಮಹಂತೇಶ್ವರ ಅವರೇ, ಇವತ್ತಿನ ಎಕ್ಸಾಮ್ ಯಾವ ರೀತಿ ಆಯಿತು?
ಇವತ್ತಿನ ಎಕ್ಸಾಮ್ ಈಸಿ ಇತ್ತು ಮೇಡಮ್. ಇದು ಕ್ವಶನ್ ಪೇಪರ್ ಕನ್ನಡ ಇತ್ತು ಇದು.
ಓಕೆ. ಸೊ ಆಲ್ರೆಡಿ ನೀವು ಒಂದು ಪೋಸ್ಟಲ್ಲಿ ಇದ್ದೀರಾ ಅಥವಾ KSಗೆ ಅಂತಂದು ಓದ್ತಾ ಇದ್ದೀರಾ?
ಈಗ VA ಆಗಿ ಸೆಲೆಕ್ಟ್ ಆಗಿದೆ.
ವೇ ಆಗಿ ಸೆಲೆಕ್ಟೆಡ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಕಂಗ್ರ್ಯಾಚುಲೇಷನ್ಸ್. ಸೊ ಇವತ್ತು ಯಾವ ರೀತಿ ಎಲ್ಲ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇತ್ತು, ಕ್ವಶನ್ಸ್ ಯಾವ ಎದ್ರ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡಲಾಗಿದ್ರು?
Thank you madam. ಇದು ಮಿನಿಮಮ್ ಕ್ವಾಲಿಫೈಡ್ ಪೇಪರ್ ಇರುತ್ತೆ.
Qualified paper.
ನಮ್ಮ ಜಸ್ಟ್ ಅಷ್ಟೇ ಟಾಪ್ ಇರೋದಲ್ಲ, SLC ಬೇಸಲ್ಲಿ ಇರುತ್ತೆ. ನಾವು ಏನು ಓದಿರ್ತಾವಲ್ಲ ಅದ್ರ ಮೇಲೆ ಬೇಸಲ್ಲಿ.
ಓಕೆ ಸರ್, ಮುಂದೆ ಬರುವಂಥ ಆಸ್ಪಿರೆಂಟ್ಸ್ಗಳಿಗೆ KAS ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
KAS ಸ್ವಲ್ಪ ಈ ಟಫ್ನೆಸ್ ಜಾಸ್ತಿ ಆಗಿದೆ, ಎಲ್ಲರೂ ಓದ್ಬೇಕಂತ ಹೇಳ್ತಾ ಇದ್ದೀನಿ. KAS ಓದಿದರೆ ಒಂದಲ್ಲ ಒಂದು ಜಾಬ್ ಸಿಕ್ಕೇ ಸಿಗುತ್ತೆ, ಓದ್ಬೇಕಂತ ಹೇಳ್ತೀನಿ ಮುಂದೆ ಬರೋ aspirant.
Okay okay sir, thank you sir. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಶಿವರಾಜ್ ಅಂತೇಳಿ.
ಶಿವರಾಜ್ರವರೇ, ಇವತ್ತಿನ ಎಕ್ಸಾಮ್ ಯಾವ ರೀತಿ ಆಯಿತು?
ಎಕ್ಸಾಮ್ ಚೆನ್ನಾಗಾಯ್ತು ಮೇಡಮ್. ಮೇ ಬಿ ಇದು ಎಕ್ಸಾಮ್ ಪೋಸ್ಟ್ಪೋಂಡ್ ಆಗುತ್ತಂತೇಳಿ ಭಾವಿಸಿದ್ವಿ.
ಓಕೆ.
ಬಟ್ ಮಧ್ಯರಾತ್ರಿಯಿಂದ ಹಾಲ್ ಟಿಕೆಟ್ ಕೊಡ್ತಾ ಇದ್ದಾರೆ ಅಂತೇಳಿ ಯೂಟ್ಯೂಬಲ್ಲಿ ನೋಡಿದ್ವಿ. ಬೆಳಗ್ಗೆ ಮತ್ತೆ ನೋಡಿದ ತಕ್ಷಣ ಈ ಕಡೆ ಧಾರವಾಡದಿಂದ ಇಲ್ಲಿ ಬಂದು ಎಕ್ಸಾಮ್ ಸೆಂಟರ್.
ಹಾಂ ಹಾಂ. ಸೊ ಗೊಂದಲಮಯದಾಗ ಬಂದು ಎಕ್ಸಾಮ್ಸ್ ಬರ್ದಿರಂತ ಹೇಳಕತ್ತೀರಿ ನೀವು.
ಹೌದು,
ಓಕೆ. ಸೊ ಹಾಗಾದ್ರೆ ಇವತ್ತು ನೀವು ಅನ್ಕೊಂಡಂಗ ಎಕ್ಸಾಮ್ ಆಗಿದಾ ಅಥವಾ ಹೇಗಾಯಿತು ಎಕ್ಸಾಮ್?
ಎಕ್ಸಾಮು ಅಂದ್ಕೊಂಡಂಗೆ ನೀಟ್ ಆಯ್ತು ಮೇಡಮ್. ಬಟ್ ಎಕ್ಸಾಮ್ postponed ಆಗಬೇಕಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ.
ಸೊ ಪೋಸ್ಟ್ಪೋನ್ ಆಗಬೇಕಾಗಿತ್ತು ಅಂತ ಹೇಳ್ತಾ ಇದ್ದೀರಾ. ಸೊ ಎಷ್ಟು ವರ್ಷದಿಂದ ಈ ಒಂದು ಹುದ್ದೆಗಾಗಿ ನೀವು ಪ್ರಿಪ್ರೇಷನ್ ಮಾಡಕತ್ತೀರಿ?
ನಾವು ಕಳೆದ ಒಂದು 6 ತಿಂಗಳಿಂದ ಪ್ರಿಪ್ರೇಷನ್.
ಓನ್ಲಿ 6 ಮಂತ್ಸಿಂದ. ಸೊ ಇದಕ್ಕಿಂತ ಮುಂಚೆ ಏನು ಮಾಡ್ಕೊಂಡಿದ್ರೆ?
ಇದಕ್ಕಿಂತ ಮುಂಚೆ ಕಾಮನ್ನಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇದ್ದೀವಿ.
ಓಕೆ ಸರ್, ಸೊ ಏನಾದರೂ ಪೋಸ್ಟಲ್ಲಿ ಇದ್ದೀರಾ ಅಥವಾ ಇದೇ ಫಸ್ಟ್ ಇನ್ನೂ ಸೆಲೆಕ್ಟೆಡ್ ಆಗ್ಬೇಕಂತ ವೇಟ್ ಮಾಡ್ತಾ ಇದ್ದೀರಾ?
ಏನು ಇಲ್ಲ ಮೇಡಮ್, ಈಗೇನು ನಾವು ಓದ್ತಾ ಇದ್ದೀವಿ, ಮತ್ತೆ ಸೆಲೆಕ್ಟೆಡ್ ಆಗಬೇಕು ಬೇರೆ ಪೋಸ್ಟಿಗೆ ಯಾವುದಾದಕ್ಕಾಗಲೂ ಓದ್ಬೇಕು ಅನ್ನೋದು ನನ್ನ.
Okay sir, all the best. ನಮ್ಮ ವೆರಾಂಡ ರೇಸಿಂದ ವತಿಯಿಂದ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ, ನೀವು ಕಂಡ ಕನಸು ಕೂಡ ನನಸಾಗಲಿ, ನಿಮ್ಮ ಭವಿಷ್ಯ ಚೆನ್ನಾಗಿರಲಿ ಅಂತ ಹೇಳ್ತಾ ಸರ್ ಧನ್ಯವಾದಗಳು. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ಭೀಮೇಶ್ ಅಂತ.
ಸೊ ಇವತ್ತಿನ ಎಕ್ಸಾಮ್ ಹೇಗಾಯ್ತು ಸರ್?
ಎಕ್ಸಾಮು ನಮಗಂತೂ ನಾರ್ಮಲ್ ಆಗಿದೆ.
ನಾರ್ಮಲ್ ಆಗಿದೆ.
ಯಾಕಂತಂದರೆ ಆ್ಯಕ್ಚುಲಿ ಪೋಸ್ಟ್ಪೋಂಡ್ ಆಗಬೇಕಾಗಿತ್ತು ಇದು ಎಕ್ಸಾಮ್ ಆಗಬೇಕಾಗಿತ್ತು.
ಪೋಸ್ಟ್ಪೋನ್ ಆಗ್ಬೇಕಿಂತ ಹೇಳ್ತಿದ್ದೀರಾ?
ಇದು ಗೊಂದಲಮಯ ವಾತಾವರಣ ಅಂತಲೇ ಹೇಳ್ಬೋದು.
ಓಕೆ.
ಯಾಕಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿನೂ 8-9 ವರ್ಷದಿಂದ ಓದಿದ್ರೂ ಈ 3-4 ತಿಂಗಳಲ್ಲಿ ಏನು ಪ್ರಿಪ್ರೇಷನ್ ಮಾಡಿರ್ತಾರೆ ನೋಡು, ಅವ್ರು ಮಾತ್ರ ಇದರಲ್ಲಿ ಕ್ಲಿಕ್ ಆಗ್ಬೋದು. ಯಾಕಂತಂದರೆ ಅಷ್ಟು ವರ್ಷದಿಂದ ಓದಿದ್ರೂ ಈ 3-4 ತಿಂಗಳಲ್ಲಿ ಆದಂಥ ಘಟನೆಗಳು ಕೆಲವೊಂದು ಅಹಿತಕರ ಘಟನೆಗಳಾಗಿದ್ದಾವೆ.
ಹ್ಞೂ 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 ಹ್ಞೂ
ಅಲ್ಲಲ್ಲಿ ಸ್ಟ್ರೈಕ್ ಮಾಡೋದು, ಪೋಸ್ಟ್ಪೋನ್ ಮಾಡ್ಬೇಕು ಅನ್ನೋದು, ಪತ್ರಿಕೆಯಲ್ಲಿ ದೋಷಗಳಿದಾವೆ ಅನ್ನೋದು, ಹಲವಾರು ವಿಧದಲ್ಲಿ ಸಮಸ್ಯೆಗಳು ಉಂಟಾಗಿದ್ದಾವೆ.
ಹ್ಞೂ ಹ್ಞೂ
ಹಾಗಾಗಿ ಈ ಇವತ್ತೇನು ಎಕ್ಸಾಮ್ ಬರೆದಿದ್ದೀವಲ್ಲ, ಅದರಲ್ಲಿ ಕೆಲವೊಂದು ವಿದ್ಯಾರ್ಥಿಗಳಿಗೆ ಮಾತ್ರ ಸರಿಯಾಗಿದೆ ಅನಿಸುತ್ತೆ ಎಕ್ಸಾಮು, ಕೆಲವೊಂದು ವಿದ್ಯಾರ್ಥಿಗಳಿಗೆ ಆಗಿಲ್ಲ. ಇನ್ನೊಂದು ಇಷ್ಟಾದ್ರೂ ಭಾಳ ಕಡಿಮೆ ಆಬ್ಸೆಂಟ್ ಆಗಿದ್ದಾರೆ. 100ಕ್ಕೆ ಏನಿಲ್ಲ ಅಂದರೆ ಒಂದು 98% ಪ್ರೆಸೆಂಟೇ ಇದ್ದಾರೆ, ಆಬ್ಸೆಂಟ್ ಭಾಳ ಕಡಿಮೆ ಇದ್ದಾವೆ.
ಓಕೆ ಓಕೆ
ನಾವು ಈ ಎಕ್ಸಾಮ್ಗೆ ಒಂದು 6-7 ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ದೇವೆ.
Okay sir.
ನಮ್ಮದು ರಾಯಚೂರು ಡಿಸ್ಟಿಕ್ ಅಂತ, ಅಲ್ಲಿಂದ ಬಂದು ಇದು ಇವತ್ತು ಎಕ್ಸಾಮೆಲ್ಲ ಅಟೆಂಡ್ ಆಗಿದೆ.
ಹಾಂ ಹಾಂ. ಸೊ ಸ್ಟಡಿ 6-7 ವರ್ಷದಿಂದ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಊರಲ್ಲೇ ಮಾಡ್ತಾ ಇದ್ದೀರಾ ಸರ್ ಅಥವಾ ಈ ಕಡೆ ಎಲ್ಲಿ ಧಾರವಾಡಕ್ಕಾದ್ರು?
ಇಲ್ಲ, ನಾವು ಬೆಂಗಳೂರಲ್ಲಿ ಇದ್ದೀವಿ.
ಓಕೆ, ಬೆಂಗಳೂರಲ್ಲಿ ಇದ್ದು.
ಸುಮಾರು 2 ವರ್ಷದಿಂದ ನಾವು ಬೆಂಗಳೂರಲ್ಲಿ ವಾಸ ಮಾಡ್ತಾಯಿದ್ದೀವಿ.
ಸೊ ಇನ್ನೂವರೆಗೂ ಸ್ಟಡಿ ಕಂಟಿನ್ಯೂಸ್ ಆಗಿದೆ ನಿಮ್ದು.
ಕಂಟಿನ್ಯೂ ಇದೆ, ಕಂಟಿನ್ಯೂ ಇದೆ.
ಸೊ ನಮ್ಮ ಸರ್ಕಾರಕ್ಕೆ ಮತ್ತೆ ಮುಂದೆ ಬರುವಂಥ ಸ್ಟೂಡೆಂಟ್ಸು ನಾವು ಈ ಹುದ್ದೆಗೆ ಬರ್ಬೇಕು, ಎಕ್ಸಾಮ್ಸ್ ಬರಬೇಕಾ, ತಯಾರಿ ಮಾಡ್ಬೇಕಂತ ಪ್ರಯತ್ನ ಪಡ್ತಿರ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರು ಕೇಳ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಯಾವ ಥರ ಓದ್ಬೇಕನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಬಟ್ ಈಗಿನ ವ್ಯವಸ್ಥೆ ನೋಡಿದ್ರೆ ಯಾವುದನ್ನು ಹೇಳಿದ್ರು ವಿದ್ಯಾರ್ಥಿಗಳಲ್ಲಿ ಮನಸ್ಸಿಗೆ ಹಚ್ಕೊಳ್ಳಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ಈ ಹೇಳ್ಬೇಕಂದ್ರೆ ಈ ಸರ್ಕಾರನೇ ಹಂಗೈತೆ, ಈ KPSCನೂ ಹಂಗೈತೆ. ನೇರವಾಗಿ ಹೇಳ್ಬೇಕಂದ್ರೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಯಾವುದೂ ಮಾಡ್ಕೊಳಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಪ್ರತಿ ಯಾವ ಎಕ್ಸಾಮ್ ಆಗಲಿ ಗೊಂದಲಮಯ ವಾತಾವರಣ ಸೃಷ್ಟಿ ಮಾಡಿಬಿಡ್ತಾರೆ. ಯಾಕಂದ್ರೆ ನೈಟ್ 12 ಗಂಟೆಗೇ ಕೆಲವೊಂದು ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅವ್ರು ಏನಂತ ತಿಳ್ಕೊಬೇಕು, ಇದೇನು ಡಿಗ್ರಿ ಎಕ್ಸಾಮ್ನ, ಏನು 5ನೇ ತರಗತಿ 6ನೇ ತರಗತಿ ಎಕ್ಸಾಮ್ನ ಏನಂತ ತಿಳ್ಕೊಬೇಕು?
ಹ್ಞೂ ಹ್ಞೂ
ಯಾರ ಬಗ್ಗೆ ಯಾವ ರಾಜಕಾರಣ ಬಗ್ಗೆನೂ ಅವ್ರವ್ರು ವೈಯಕ್ತಿಕವಾಗಿ ಮಾತಾಡ್ತಾರೆ. ವಿದ್ಯಾರ್ಥಿಗಳ ಪರವಾಗಿ ಮಾತ್ರ ಯಾವೊಬ್ಬ ರಾಜಕಾರಣಿ ಮಾತಾಡಿಲ್ಲ.
ಹ್ಞೂ ಹ್ಞೂ ಹೌದು ಸರ್.
ಹಾಂ, ಅಷ್ಟೇ.
ಎಸ್, ಸೊ ನಮ್ಮ ಸರ್ಕಾರಕ್ಕೆ ಸೊ ಎಕ್ಸಾಮ್ ಸುವ್ಯವಸ್ಥೆಯಿಂದ ನಡೀಲಿ ಅಂತ ಹೇಳ್ತಾ ಇದ್ದೀರಾ ಸರ್. ಸೊ ನಿಮ್ದು ಎಕ್ಸಾಮ್ ಹೇಗಾಯಿತು ಟೋಟಲ್ ಇವತ್ತು?
ನಮ್ಮದು ಪರವಾಗಿಲ್ಲ, ಯಾಕಂದ್ರೆ ನಾವು 6-7 ವರ್ಷದಿಂದ ಮಾಡಿದ್ದೀವಲ್ಲ, ನಮ್ಮದು ನಡೆಯುತ್ತೆ.
ಹಾಂ ಹಾಂ ಓಕೆ
ಕೆಲವೊಂದು ವಿದ್ಯಾರ್ಥಿಗಳು ಓದಿದ್ರೂ ಈ ನಿನ್ನೆ ಮೊನ್ನೆ ನಡೆದಿದ್ದ ವಾತಾವರಣ ನೋಡಿ ಚೆನ್ನಾಗಿ ಆಗಿಲ್ಲ ವಿದ್ಯಾರ್ಥಿಗಳು, ಭಾಳಷ್ಟು ವಿದ್ಯಾರ್ಥಿಗಳಿಗೆ ಆಗಿಲ್ಲ.
okay sir, okay sir.
ಹಾಂ,
So ನಿಮ್ಮ ಮನವಿ ಕೂಡ ನಿಮ್ಮ ಒಂದು ಈ ಯೂಟ್ಯೂಬ್ ಮುಖಾಂತರ ಎಲ್ರಿಗೂ ಸಲ್ಲಲಿ ಅಂತ ಹೇಳ್ತಾ ಸರ್ ಧನ್ಯವಾದಗಳು ಇಷ್ಟೊಂದು ಚೆನ್ನಾಗಿ ಮಾತಾಡಿದ್ದಕ್ಕೆ. Thank you sir.
thank you.
ನಮಸ್ತೆ ಸರ್.
ನಮಸ್ತೆ ಮೇಡಮ್, ನಮ್ಮ ಹೆಸರು ರಾಘವೇಂದ್ರ ಅಂತೇಳಿ.
ಸರ್ ನಿಮ್ಮ ಹೆಸರು? ಹಾಂ ಸರ್, ಸೊ ಇವತ್ತು ಎಕ್ಸಾಮ್ ಹೇಗಾಯಿತು?
ಎಕ್ಸಾಮ್ ಇವತ್ತು ಕ್ವಾಲಿಫೈಡ್ ಪೇಪರು ಅಂದರೆ ಇದು ಎಕ್ಸಾಮಿಗೆ, ಬಟ್ ನಾವು ಕನ್ನಡ ಇಂಗ್ಲೀಷ್ ಅಷ್ಟೇ ಪಾಸ್ ಆದರೆ ಮಾತ್ರ ನೆಕ್ಸ್ಟ್ ನಮ್ಮ ಪೇಪರ್ಸ್ ಚೆಕ್ ಮಾಡ್ತಾರೆ.
ಓಕೆ.
ಇದು ಯಾವುದೇ ಸ್ಕೋರು ಇದು ಕೂಡ್ಸಲ್ಲ, ಅಂದರೆ ನಾವು ರ್ಯಾಂಕಿಗೆ.
ಹಾಂ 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 ಹಾಂ.
ಬಟ್ ಇವತ್ತು ಇವೆರಡು ಪೇಪರಲ್ಲಿ ಪಾಸ್ ಆದರೆ ಮಾತ್ರ ನಮ್ಮ ಎಕ್ಸಾಮು.
ಸೊ ಇವಾಗ ಫಸ್ಟ್ ಎಕ್ಸಾಮ್ ಆಗಿದೆ, ನೆಕ್ಸ್ಟ್ ಎಕ್ಸಾಮ್ ಯಾವಾಗಿದೆ ಸರ್ ನಿಮ್ಮದು ಟೈಮಿಂಗು?
ಹ್ಞೂ, ನೆಕ್ಸ್ಟು 2 ಗಂಟೆಗಿದೆ ಇಂಗ್ಲೀಷ್ Paper, qualified Paper.
2 ಗಂಟೆಗೆ. Okay sir. Sir already cap ನೋಡಿಬಿಟ್ಟು ನನಗೆ KSP ಡಿಪಾರ್ಟ್ಮೆಂಟ್ದವ್ರು ಅಂದ್ಕೊಂಡಿದ್ದೀನಿ.
ಹ್ಞೂ, ಹೌದು.
ಸೊ ಆಲ್ರೆಡಿ ಡಿಪಾರ್ಟ್ಮೆಂಟಲ್ಲಿದ್ದು ಇದಕ್ಕೆ ಓದ್ತಾ ಇದ್ದೀರಾ ಈ ಒಂದು ಹುದ್ದೆಗೆ?
ನಾವು ಮೊನ್ನೆ ಜಾಯ್ನ್ ಆಗಿದ್ದು, ಒಂದು ತಿಂಗಳಾಯ್ತು.
ಇವಾಗ ಇವಾಗ ಜಾಯಿನ್. Okay sir, ಕಂಗ್ರ್ಯಾಚುಲೇಷನ್ಸ್.
ಹ್ಞೂ, ಜಾಯ್ನ್ ಅಂದರೆ ಟ್ರೈನಿಂಗಲ್ಲಿದ್ದೀವಿ, ಅದು ಚನ್ನಪಟ್ಟಣದಲ್ಲಿ ಓದ್ತಾ ಇದ್ದೀವಿ ಇನ್ನು.
ಹಾಂ ಹಾಂ. ಓಕೆ ಸರ್.
ಬಟ್ಟು ನಾವು ಇದು ಫಸ್ಟ್ ಅಟೆಂಪ್ಟ್ KAS ಬರೆದಿದ್ದು.
ಹೌದಾ?
ಫಸ್ಟ್ ಅಟೆಂಪ್ಟಲ್ಲೇ ಪ್ರಿಲಿಮ್ಸ್ ಕ್ಲಿಯರ್ ಮಾಡಿ ಓದ್ತಿದ್ದೀವಿ. ಒಂದೆರಡು ಪ್ರಿಲಿಮ್ಸು ಮುಗಿದ ಮೇಲೇ ನಾವು ಇದಕ್ಕೆ ಸ್ಟಡಿ ಮಾಡ್ತಿದ್ದು. ಒಂದು 5-6 ತಿಂಗಳಾಯ್ತು KAS mains ಓದ್ತಾ ಇದ್ದೀವಿ.
Okay sir.
ಹ್ಞೂ, ಚೆನ್ನಾಗಾಗೈತೆ.
So total exam ಚೆನ್ನಾಗಾಗಿದೆ? ಹಾಂ
ಕ್ಲಿಯರ್. ಕನ್ನಡ, ನಾವು ಕನ್ನಡ ಮೀಡಿಯಮ್ಗಳಿಗೆ ಭಾಳ ಇವರು ಮಾಡೋದೆಲ್ಲ ಪ್ರಿಲಿಮ್ಸ್ ಪಾಸ್ ಆಗೋಕ್ಕೆ ಭಾಳ ಕಷ್ಟಪಟ್ಟು ಹುಡುಗರೆಲ್ಲ ಕನ್ನಡ ಗ್ರಾಮೀಣ ಮಾಧ್ಯಮದವರಿಗೆ ಅತಿಯಾದ ಲೋಪದೋಷ ಕಂಡು ಎತ್ತಿ ತೋರಿಸ್ತದೆ.
ಹಾಂ ಹಾಂ.
ಬಟ್ ಅವರೇನು ಮಾಡ್ತಿಲ್ಲ. ಆದ್ರೂ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಕನ್ನಡಕ್ಕೆ ಭಾಳ ಮರ್ಯಾದೆ ಕೊಡ್ದು ಅಂತೇಳಿ, ಬಟ್ ಒಂದು ಇಂಚೂ ಮರ್ಯಾದೆ ಕೊಟ್ಟಿಲ್ಲ. ಬಟ್ ಕನ್ನಡ ವಿದ್ಯಾರ್ಥಿಗಳು ತೀರಾ ಪರದಾಡ್ತಿದ್ದಾರೆ. ಬಟ್ ಯಾವಾಗ ನ್ಯಾಯ ಸಿಗುತ್ತಾ ದೇವರೇ ಬಲ್ಲ.
ಓಕೆ ಸರ್, thank you. ಚೆನ್ನಾಗಿ ಮಾತಾಡಿದ್ದೀರಾ, thank you sir.
Okay.